ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ ಶೋಭಾ Bigg bossಗೆ ಬಂದಿದ್ದೇ ಬಂದಿದ್ದು. ಇಷ್ಟು ದಿನ ಮನೆಯಲ್ಲಿದ್ದವರೆಲ್ಲ ಪತ್ರಗುಟ್ಟಿ ಹೋಗಿದ್ದಾರೆ. ಎಲ್ಲರ ಮುಖವಾಡ ಕಳಚಿಡ್ತೀನಿ ಅಂತ ಅಬ್ಬರಿಸ್ತಿದ್ದಂತೆ ಒಬ್ಬೊಬ್ರು ಕಂಗಾಲಾಗಿದ್ದಾರೆ. ಅದರಲ್ಲೂ ಶೋಭಾ ಅವರ ಮೇನ್ ಟಾರ್ಗೆಟೇ ಮಂಜು ಮತ್ತು ಗೌತಮಿ. ಇವರಿಬ್ಬರದ್ದು ಪಕ್ಕ ಫೇಕ್ ಆಟ ಅನ್ನೋದು ನೋಡ್ತಿದ್ರೇನೆ ಗೊತ್ತಾಗುತ್ತೆ. ಬಹುಶಃ ಇಷ್ಟು ದಿನ Bigg boss ಹೊರಗಿದ್ದು ಎಲ್ಲರ ಆಟ ನೋಡ್ಕೊಂಡು ಬಂದಿದ್ದಕ್ಕೇನೋ Bigg boss ಮನೆಯೊಳಗೆ ಕಾಲಿಡ್ತಿದ್ದಂತೆ ಸಿಡಿಗುಂಡು ಆಗಿದ್ದಾರೆ. ಅದರಲ್ಲೂ ಇಡೀ ಕರ್ನಾಟಕದಲ್ಲಿ ಕೇವಲ ಒಂದೇ ಒಂದು ವಾರಕ್ಕೆ ಲೀಡರ್ ಪವರ್ ಅನ್ನೋ ಬಿರುದು ಪಡೆದಿದ್ದಾರೆ. ಇದಕ್ಕಿಂತ ಹೆಮ್ಮೆ ಇನ್ನೇನಿದೆ? ನಾನು ಹೆಣ್ಮಗಳು ಮಾತ್ರ ಅಲ್ಲ, ಬೆಂಕಿ ಚೆಂಡು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ತೆಲುಗು Bigg bossನಲ್ಲಿ ಕೊನೆ ಹಂತದವರೆಗೆ ಹೋಗಿ ಇನ್ನೇನು ಟ್ರೋಫಿ ಗೆಲ್ಲಬೇಕು ಅಂದ್ಕೊಂಡಿದ್ದಾಗ ಮೋಸ ಆಗಿತ್ತು. ಹೀಗಾಗಿ ಕನ್ನಡದ Bigg bossನಲ್ಲಿ ಆ ಆಸೆಯನ್ನ ಈಡೇರಿಸಿಕೊಳ್ಬೇಕು ಅಂತಾನೆ Bigg bossಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಕನ್ನಡದ ಪಾಲಿಗೆ ಇದು ಅಂದ್ಕೊಂಡಷ್ಟು ಸುಲಭ ಅಲ್ಲ. Bigg boss ಮನೆಯಲ್ಲಿರೋರೆಲ್ಲ ಮೊದಲ ದಿನದಿಂದಲೂ ಇದ್ದವ್ರೆ. ಶೋಭಾ ಈಗ ತಾನೇ ಎಂಟ್ರಿ ಕೊಟ್ಟವರು. ಹೀಗಾಗಿಯೇ ಇವರನ್ನ ಹೊಡೆದು ಹಾಕಬೇಕು ಅನ್ನೋ ಕುತಂತ್ರದ ಆಟ ಜೋರಾಗಿ ನಡೀತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ಇಡೀ ವಾರದ ಟಾಸ್ಕ್ನಲ್ಲಿ ಮಂಜು, ಗೌತಮಿ, ರಜತ್ ಮತ್ತು ಶೋಭಾ ಒಂದೇ ತಂಡದಲ್ಲಿದ್ರು. ಶೋಭಾ ಕ್ಯಾಪ್ಟನ್ ಆಗಿದ್ರೆ ಉಳಿದವರು ಸ್ಪರ್ಧಿಗಳಾಗಿದ್ರು. ಇಡೀ ವಾರದ ಟಾಸ್ಕ್ ಮುಗಿಯೋವರೆಗೂ ಎಲ್ಲೂ ಗತ್ತುಗಾಂಚಾಲಿ ಇರಲಿಲ್ಲ. ಎಲ್ಲೂ ತಮ್ಮ ಟೀಮ್ನವರ ಮೇಲೆ ಮುಗಿ ಬೀಳೋ ಕೆಲಸ ಮಾಡಲಿಲ್ಲ. ನಾನೇ ಕ್ಯಾಪ್ಟನ್ ಅನ್ನೋ ಅಹಂಕಾರ ತೋರಿಸ್ಲಿಲ್ಲ. ಎಲ್ಲರ ಜೊತೆಗೆ ಸರಿಸಮನಾಗಿ ಆಟ ಆಡಿದ್ರು. ಆದ್ರೆ ಫೈನಲ್ ಆಗಿ ಶೋಭಾಗೆ ಕೊಟ್ಟಿದ್ದೇನು ಕಳಪೆ ಅನ್ನೋ ಪಟ್ಟ. ಇಲ್ಲಿಂದಲೇ ಶುರುವಾಗೋದು ಶೋಭಾರನ್ನ ಹೊರಗಿಡಬೇಕು ಅನ್ನೋ ತಂತ್ರಗಾರಿಕೆಯ ಮೊದಲ ಹಂತ. ಉಗ್ರ ಮಂಜು ಸಿಕ್ಕಾಪಟ್ಟೆ ಮಾಸ್ಟರ್ ಪ್ಲಾನ್ ಮಾಡೋ ಮಾಸ್ಟರ್ ಮೈಂಡ್. ಎಲ್ಲ ಟಾಸ್ಕ್ನಲ್ಲೂ ನನ್ನದೇ ಇರಬೇಕು, ನಾನು ಹೇಳಿದ್ದಕ್ಕೆ ಇದೆಲ್ಲ ಆಯ್ತು ಅನ್ನೋ ರೇಂಜ್ಗೆ ಬಿಲ್ಡಪ್ ತಗೋಬೇಕು. ತಂತ್ರ ಕುತಂತ್ರ ಮಾಡೋದ್ರಲ್ಲೇ ಇವರು ಪಂಟರಪ್ಪ ಅನ್ನಿಸ್ಬೇಕು. ಕೊನೆಗೆ ಎಲ್ಲ ಕ್ರೆಡಿಟ್ ಅನ್ನ ತಾನೇ ತಗೋಬೇಕು ಅನ್ನೋದು ತುಂಬಾ ಇದೆ. ಇದು ಅವರ ಜೊತೆಗಿದ್ದವರಿಗೆ ತುಂಬಾನೇ ಚೆನ್ನಾಗಿ ಅರ್ಥ ಆಗುತ್ತೆ. ಲಾಸ್ಟ್ ವೀಕ್ನಲ್ಲಿ ಭವ್ಯ ಗೌಡಗೂ ಇದನ್ನೇ ಮಾಡಿದ್ರು. ಈ ವಾರ ಶೋಭಾ ಕಡೆ ಬಾಣ ತಿರುಗಿಸಿದ್ದಾರೆ. ಆತ್ಮೀಯರೇ, ಹಾಗೆ ನೋಡಿದ್ರೆ ಈ ವಾರದ ಕಳಪೆಯನ್ನ ರಜತ್ಗೆ ಕೊಡಬೇಕಿತ್ತು. ಅವರ ಬಾಯಲ್ಲಿ ಬಂದ ಒಂದೊಂದು ಮಾತುಗಳು ಸಹ ಅಣಿಮುತ್ತುಗಳೇ. ಯಾಕಂದ್ರೆ ರಜತ್ ಮಾತನಾಡ್ತಿದ್ದಾಗ ಅವರ ಮಾತು ಕೇಳಿಸಿದ್ದಕ್ಕಿಂತ ಬೀಪ್ ಸೌಂಡ್ ಬಂದಿದ್ದೇ ಜಾಸ್ತಿ. ಎದುರಾಳಿಗಳನ್ನ ಗೆಲ್ಲಬೇಕು ಅಂದ್ರೆ ಹೀನಾತಿ ಹೀನವಾಗಿ ಬೈದ್ರೇನೆ ಅವರನ್ನ ಕುಗ್ಸೋದಕ್ಕೆ ಆಗೋದ. ನೋಡೋದಕ್ಕೆ ಕಟ್ಮಸ್ತ್ ಆಗಿದ್ದೀನಿ, ನನ್ನ ಮುಂದೆ ಯಾರಿಲ್ಲ ಅಂತ ಅಂದ್ಕೊಂಡು ಬಾಯಿಗೆ ಬಂದಂತೆ ಬೈದ್ರಾಗುತ್ತೆ. ತಮ್ಮ ಎದುರಾಳಿಯ ಮನೋಸ್ಥೈರ್ಯ ಕುಗ್ಗಿಸ್ಬೇಕು ಅಂದ್ರೆ ಅತ್ಯಂತ ಕೆಟ್ಟ ಪದ ಬಳಸಬೇಕು ಅಂತಲ್ಲ, ಇನ್ನೊಬ್ಬರಿಗೆ ಹಲ್ಲೆಯಾಗದಂತೆ ಅವಾಚ್ಯ ಶಬ್ದ ಬಳಸದಂತೆಯೂ ಆಟ ಆಡಬಹುದು. ಅದನ್ನ ಕಳೆದ 10 ಸೀಸನ್ನಲ್ಲಿ ನೋಡಿದ್ದೇವೆ. ಆದ್ರೆ ರಜತ್ಗೆ ನಾನೇ ನಾನೇ ಲಾರ್ಡ್ ಲಬಕ್ ದಾಸ್ ಅನ್ನೋ ಅಹಂ ನೆತ್ತಿಗೇರಿದೆ. ಹೀಗಾಗಿ ಬಹುತೇಕರು ಇವರಿಗೆ ಕಳಪೆ ಕೊಟ್ರು.
ಆದ್ರೆ ಮಂಜು ಮತ್ತು ಗೌತಮಿ ಮಾಡಿದ್ದೇನು? ಪಕ್ಕಾ ಮೈಂಡ್ ಗೇಮ್. ಶೋಭಾ ಟಾರ್ಗೆಟ್ ಮಾಡಿರೋದು ಯಾರನ್ನ ಹೇಳಿ? ಮಂಜು ಮತ್ತು ಗೌತಮಿಯನ್ನ. ನೀವಿಬ್ರು ತುಂಬಾ ಫೇಕ್ ಇದ್ದೀರಿ, ನಮ್ಮ ಮುಂದೆ ಇರೋ ರೀತಿ ಹಿಂದೆ ಇರಲ್ಲ ಅನ್ನೋದನ್ನ ಎಲ್ಲರ ಮುಂದೆ ಹೇಳಿದ್ರು. ಹೀಗಾಗಿ ಶೋಭಾ ನಮ್ಮನ್ನೇ ಟಾರ್ಗೆಟ್ ಮಾಡ್ತಿರೋದು ಅನ್ನೋದು ಇವರಿಬ್ಬರಿಗೆ ಚೆನ್ನಾಗೇ ಗೊತ್ತಿದೆ. ಹೀಗಾಗಿ ಆರಂಭದಲ್ಲೇ ಕುಗ್ಗಿಸಿ ಬಿಟ್ರೆ ನಮ್ಮ ಆಟ ಹೀಗೆ ನಡೀತಾ ಇರುತ್ತೆ ಅಂತ ಪಕ್ಕ ಪ್ಲಾನ್ ಮಾಡಿ ಕಳಪೆ ಕೊಟ್ಟಂತಿದೆ. ಆತ್ಮೀಯರೇ, ಇನ್ನು ಶೋಭಾ ಬಗ್ಗೆ ಹೇಳಬೇಕು ಅಂದ್ರೆ ತೆಲುಗು ಬಿಗ್ ಬಾಸ್ಗೆ ಹೋಗಿ ಬಂದಿರೋದ್ರಿಂದ ಆಟದ ಹಿಡಿತದ ಬಗ್ಗೆ ತುಂಬಾ ಬೇಗ ಅರಿತುಕೊಳ್ತಾರೆ. ಅದರಲ್ಲೂ ಇವರ ಮಾತುಗಾರಿಕೆಯೇ ಇವರಿಗೆ ಪ್ಲಸ್. ಸಿಡಿಗುಂಡಿನಂತೆ ಸಿಡಿಯೋ ಈಕೆ ಆಟದಲ್ಲೂ ಅಷ್ಟೇ ಎಮೋಷನಲ್ ಆಗದೆ ಇಂಡಿಪೆಂಡೆಂಟ್ ಆಗಿ ಆಟ ಆಡ್ತಾರೆ. ಎಂತಹದ್ದೇ ಕಷ್ಟ ಬಂದ್ರೂ ಎದೆಗೆ ಎದೆ ಕೊಟ್ಟು ಒಬ್ಬರೇ ಫೇಸ್ ಮಾಡೋ ಚಾಣಾಕ್ಷೆ. ಆಟಕ್ಕೂ ಸೈ, ಎಂಟರ್ಟೈನ್ಮೆಂಟ್ಗೂ ಸೈ. ಶೋಭಾಗೆ ಮೈನಸ್ ಅವರ ಕೋಪ. ಯಾರ ಮುಂದೆ ತಲೆಬಾಗಲ್ಲ ಅನ್ನೋ ನೇಚರ್. ನಿರ್ಧಾರಗಳನ್ನ ತಗೋಬೇಕಾದ್ರೆ ಅವಸರವಾಗಿ ನಿರ್ಧಾರ ತಗೊಂಡ್ ಬಿಡ್ತಾರೆ. ಮೊನ್ನೆ ಟಾಸ್ಕ್ನಲ್ಲಿ 5 ಅಡಿ ಮೇಲಿಂದ ಬಿದ್ರೂ ಒಂದ್ ಕ್ಷಣವೂ ನಿಲ್ಲಲಿಲ್ಲ. ಅಂದ್ರೆ ಅದೇ ಬೇರೆ ಯಾರಾದ್ರೂ ಆಗಿದ್ರೆ ಸ್ವಲ್ಪ ಡ್ರಾಮಾ ಕ್ರಿಯೇಟ್ ಆಗ್ತಿತ್ತು. ಶೋಭಾ ರೀತಿ ಅಷ್ಟು ವೇಗವಾಗಿ ಪಿಕಪ್ ಆಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಶೋಭಾ ಯಾವುದಕ್ಕೂ ಕ್ಯಾರೆ ಅನ್ನದ ಹೆಣ್ಣುಮಗಳು. ಈ ವಾರದ ಆಟ ಆಗಿದ್ದಾಯ್ತು, ಮುಂದಿದೆ ಅನ್ನೋ ಸುಳಿವು ಕೊಟ್ಟಿದ್ದಾರೆ. ಸದ್ಯಕ್ಕೆ Bigg boss ಮನೆಯಲ್ಲಿ ರಜತ್ ಅಬ್ಬರಿಸ್ತಿದ್ದಾರೆ. ಅಬ್ಬರಿಸ್ತಿದ್ದಾರೆ ಅಂದ್ರೆ ಯಾವುದೋ ಟಾಸ್ಕ್ ಮೂಲಕ ಅಲ್ಲ, ಅವರನ್ನ ಹಾಗೆ ಮಾಡ್ತೀನಿ ಇವರನ್ನ ಹೀಗೆ ಮಾಡ್ತೀನಿ ಅನ್ನೋದ್ರಲ್ಲೇ ಬಿಲ್ಡಪ್ ತಗೊಳ್ತಿದ್ದಾರೆ. ನೋಡೋಣ, ಇನ್ನು 50 ದಿನದ ಆಟ ಬಾಕಿ ಇದೆ, ಯಾರೆಲ್ಲ ಎಲ್ಲೆಲ್ಲಿಗೆ ಹೋಗ್ತಾರೆ ಅಂತ. ಆತ್ಮೀಯರೇ, ಸದ್ಯ Bigg boss ಮನೆಯಲ್ಲಿದ್ದವರಲ್ಲಿ ನಿಮಗೆ ಯಾರಿಷ್ಟ, ಯಾರು ಈ ವಾರ ಔಟ್ ಆಗಬೇಕು, ಶೋಭಾ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.